5 ಎಕರೆ ಜಮೀನು ಮಾರಾಟಕ್ಕಿದೆ. ಎಲ್ಲಿ ಅಂದರೆ ಗದ್ಗೆ ರೋಡು, ಬೋಗಾದಿ ಟು ಗದ್ಗೆ ರೋಡಲ್ಲಿ ನಿಮಗೆ ಬೋಗಾದಿ ರಿಂಗ್ ರೋಡಿಂದ ನಿಮಗೆ 20 ಕಿಲೋಮೀಟ್ರ್ ಆಗುತ್ತೆ. ಜನರಲ್ ಪ್ರಾಪರ್ಟಿ, ಲ್ಯಾಂಡ್ ತುಂಬ ಚೆನ್ನಾಗಿದೆ. ಸುತ್ತಲೂ ಫೆನ್ಸ್ ಹಾಕಿದೆ. ಇನ್ಕಮ್ ಪ್ರಾಪರ್ಟಿ, ಫುಲ್ಲು ಲ್ಯಾಂಡಲ್ಲಿ ಇನ್ಕಮ್ ಬರುತ್ತೆ. ತೇಗು, ತೆಂಗು, ಅಡಿಕೆ ಮತ್ತು ಅರಿಶಿನ, ಬಾಳೆ ಎಲ್ಲ ಹಾಕಿದ್ದಾರೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. General property, single RTC, single owner, general property. So ನಿಮಗೆ ತಾರ್ ರೋಡ್ ಅಪ್ರೋಚ್ ಇದೆ. ತಾರ್ ರೋಡ್ಗೆ ಅಟ್ಯಾಚ್ಡ್ ಪ್ರಾಪರ್ಟಿ. ಒಂದು ಎಕರೆ ನಿಮಗೆ 75 ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಇದೆ. ಯಾರಿದ್ರು ಕಾಂಟ್ಯಾಕ್ಟ್ ಮಾಡಿ ದಯವಿಟ್ಟು. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಈಗ ಹೋಯ್ತಾ ಹೋಯ್ತಾ ಲ್ಯಾಂಡ್ ತೋರಿಸ್ಕೊಂಡು ಹೋಗ್ತೀನಿ, ನೋಡ್ಕೊಳ್ಳಿ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಇದೇ ಲ್ಯಾಂಡು. ರೆಡ್ ಮಣ್ಣು, ಕೆಂಪು ಮಣ್ಣು, ರೆಡ್ ಸಾಯಿಲ್, ಕೆಂಪು ಮಣ್ಣು. ಒಂದು ಮನೆ ಇದೆ, ಒಂದು ಕುರಿ ಶೆಡ್ ಇದೆ, ಮತ್ತು ಒಂದು ಕೋಳಿ ಫಾರ್ಮ್ ಇದೆ, ಗೆಸ್ಟ್ ಹೌಸ್ ಇದೆ ಒಂದು. ಲ್ಯಾಂಡ್ ತುಂಬ ಚೆನ್ನಾಗಿದೆ. ತೆಂಗು ಮತ್ತು ಟೀಕು ಪ್ಲಸ್ ಹಲಸು, ಮಾವು, ಪೆಪ್ಪರು. ಲ್ಯಾಂಡ್ ತುಂಬ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರಲ್ಲ ಕಣ್ಮುಂದೆನೇ. ಇನ್ಕಮ್ ಬರ್ತಾ ಇದೆ. ಸುತ್ತಲೂ ಟೀಕ್ ಹಾಕಿದ್ದಾರೆ, ತೆಂಗು ಇದೆ. ಲ್ಯಾಂಡ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ದಯವಿಟ್ಟು ಅಲ್ಲಿ ಡಿಸ್ಪ್ಲೇ ಆಗ್ತಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಪ್ರಾಪರ್ಟಿಗಳು ತರ್ತಾ ಇರ್ತೀನಿ. ಡೈರೆಕ್ಟ್ ಓನರ್ಗಳ ಪ್ರಾಪರ್ಟಿಗಳನ್ನ ಕಮ್ಮಿ ಬಜೆಟಲ್ಲಿ ತರ್ತಾ ಇದ್ದೀನಿ. ಮೈಸೂರು ನಿಮಗೆ ಬರೀ 20 ಕಿಲೋಮೀಟ್ರ್ ಆಗುತ್ತೆ. ಪೆರಿಫೆರಲ್ ರಿಂಗ್ ರೋಡ್ ಬರ್ತಾ ಇದೆಯಲ್ಲ, ಅದು ನಿಮಗೆ ಜಸ್ಟು 4 ಕಿಲೋಮೀಟ್ರ್ ಆಗುತ್ತೆ. ಪೆರಿಫೆರಲ್ ರಿಂಗ್ ರೋಡಿಂದ 4 ಕಿಲೋಮೀಟರು. ತಾರ್ ರೋಡ್ ಅಪ್ರೋಚ್ ಇದೆ. ಈ ಜಮೀನು ಸುತ್ತಲೂ ಕಾರು ಹೋಗೋಕ್ಕೆ ಜಾಗ ಬಿಟ್ಕೊಂಡಿದ್ದಾರೆ. ಹೆಂಗೆ ಹೋಗ್ತಿದೆ ನೋಡಿ ನಮ್ಮ ಕಾರು, ತುಂಬ ಚೆನ್ನಾಗಿದೆ. ನೀವೇ ನೋಡ್ತಾ ಇದ್ದೀರಿ ನೋಡಿ ಎಷ್ಟು ಇನ್ಕಮ್ ಬರುತ್ತೆ ಪ್ರಾಪರ್ಟಿ ಅಂದರೆ. ತೆಂಗಿಂದ ಇನ್ಕಮ್ ಬರುತ್ತೆ, ಪೇಪರಿಂದ ಇನ್ಕಮ್ ಬರುತ್ತೆ, ಬೀಟ್ ಇದೆ, ಟೀಕ್ ವುಡ್ ಇದೆ. ನೋಡಿ ನೀವೇ ನೋಡ್ತಾ ಇದ್ದೀರಲ್ಲ. ಮತ್ತು 2 ಬೋರ್ ಇದೆ. ಅಲ್ಲಿ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಹೊಸ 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 ವೀಡಿಯೋಗಳು ತರ್ತಾ ಇರ್ತೀನಿ. ಮತ್ತು ಈಗ ನೋಡಿ, ಹೊಸದು ಒಂದು 3 ವರ್ಷದ ತೆಂಗು ಹಾಕಿದ್ದಾರೆ. ಹಳೇದು ಇದೆ, ಹೊಸದು ಇದೆ ತೆಂಗು. ನೀವು ನೋಡ್ತಾ ಇದ್ದೀರಲ್ಲ, ಇದೇ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ. 1 ಎಕರೆ 75 ಲಕ್ಷ ಹೇಳ್ತಾವ್ರೆ, ನೆಗೋಷಿಯಬಲ್ ಇದೆ. ದಯವಿಟ್ಟು ಆ ಡಿಸ್ಪ್ಲೇ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಏನೇ ಲೊಕೇಶನ್ ಆ್ಯಂಡ್ ವಿಸಿಟಿಂಗ್ಗೆ ಕರ್ಕೊಂಡು ಹೋಗ್ತಾರೆ. ನೋಡಿ, ತುಂಬ ಚೆನ್ನಾಗಿದೆ. 5 ಎಕರೆ ಪ್ರಾಪರ್ಟಿ ಇದು. Thank you for watching.